ಶ್ರೀ ಮಂಜುನಾಥಾಯನಮ ಧರ್ಮಸ್ಥಳದ ಭಗವಂತ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯನ್ನು ಸ್ಮರಣೆ ಮಾಡ್ತಾ ಪರಮ ಪೂಜ್ಯರು ಈ ಸಮಾಜದ ಉದ್ಧಾರಕ್ಕಾಗಿ ತಮ್ಮ ಇಡೀ ಆಯುಷ್ಯನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಪಾದಕ್ಕೆ ಅವರ ಸತ್ಕಾರ್ಯಗಳ ಸ್ಫೂರ್ತಿಯಾಗಿರ್ತಕ್ಕಂಥ ಹೇಮಾವತಿ ಅಮ್ಮನವ್ರ ಪಾದಕ್ಕೆ ನಮಸ್ಕರಿಸಿಕೊಂಡು ಯೋಜನೆ ಎಲ್ಲ ಹಿರಿಯ ಅಧಿಕಾರಿಗಳನ್ನು ಸ್ಮರಣೆ ಮಾಡ್ತಾ ತಮಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಾಲ್ಕು ದಶಕಗಳಿಂದ ಸಾಮಾಜಿಕ ಸೇವೆ ತೊಡಗೊಂಡಿದೆ ಧರ್ಮಸ್ಥಳದ ಪೂಜ್ಯರ ಮೂಲ ಉದ್ದೇಶ ಏನು ಅಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ಅವ್ರ ಸ್ವಾವಲಂಬಿಗಳಾಗಿ ಬದುಕಬೇಕು ಸಮಾಜದ ಎಲ್ಲ ಅಂಕುಡಂಕುಗಳು ಸರಿಯಾಗಬೇಕು ಸಮಾಜದಲ್ಲಿ ಅಭಿವೃದ್ಧಿಯ ತಂಗಾಳಿ ಬೀಸಕ್ಕನ್ನೋ ಉದ್ದೇಶಕ್ಕಾಗಿ ಹಲವಾರು ಸೇವಕಗಳನ್ನು ಮಾಡ್ತಾ ಇದ್ದಾರೆ ಈ ಸಮಾಜಕ್ಕಾಗಿ ಪೂಜ್ಯರು ಏನು ಮಾಡಿದ್ದಾರೆ ಅದನ್ನು ಸ್ವಲ್ಪ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೇನೆ ನಿಮಗೆಲ್ಲ ಗೊತ್ತಿದೆ ಮಾಸಾಸನ ಅಂತ ಇವತ್ತು ಈ ಯೋಜನೆಯ ಮೂಲಕ ಪೂಜ್ಯರು ಇವತ್ತು ಮಾಸಾಸನ ಕೊಡ್ತಾರೆ ಮಾಸಾಸನ ಅಂದರೆ ಯಾರು ನಿರ್ಗತಿಕ ಕುಟುಂಬಗಳಿದ್ದಾವೆ ಆ ಕುಟುಂಬಗಳಿಗೆ ತಿಂಗಳಿಗೆ ಕನಿಷ್ಠ ಒಂದು ಸಾವಿರ ರೂಪಾಯಿಯ ಮಾಸಾಸನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಇಡೀ ರಾಜ್ಯಾದ್ಯಂತ ಅತ್ಯಂತ ವ್ಯವಸ್ಥಿತವಾಗಿ ಅನುಷ್ಠಾನ ಆಗ್ತಾ ಇದೆ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಸುಮಾರು ಮುನ್ನೂರ ಐವತ್ತೊಂದು ಕುಟುಂಬಗಳಿಗೆ ಈ ವಿಷಯದಲ್ಲಿ ನಾವು ಮಾಸಾಸನ ಒದಗಣೆ ಮಾಡ್ತಾ ಇದ್ದೇವೆ ಇನ್ನು ವಾತ್ಸಲ್ಯ ಕಾರ್ಯಕ್ರಮ ಅಂತ ಧರ್ಮಸ್ಥಳದ ಹೇಮಾವತಿ ಅಮ್ಮನವರ ಅತ್ಯಂತ ಏನು ವಾತ್ಸಲ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ವಾತ್ಸಲ್ಯ ಕಾರ್ಯಕ್ರಮ ಏನೋ ನಾವು ನಿರ್ಗತಿಕರು ಮಾಸಾಸನ ಕೊಡ್ತೀವಿ ಅಂತ ಹೇಳಿದೆ ಆ ಕುಟುಂಬಗಳಲ್ಲಿ ಜಾರಿಗಾದರೂ ಅವರಿಗೆ ವಾಸ ಮಾಡಲಿಕ್ಕೆ ಮನೆ ಇಲ್ಲ ಅಂತ ಆದರೆ ಜಾಗದ ವ್ಯವಸ್ಥೆ ಇದ್ದರೆ ಕ್ಷೇತ್ರದಿಂದ ಸಂಪೂರ್ಣ ಸುಮಾರು ಒಂದೊಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರಿಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇರತಕ್ಕಂಥ ಮನೆಗಳನ್ನು ಕಟ್ ಕೊಡ್ತಕ್ಕಂಥ ವಾತ್ಸಲ್ಯ ಕಾರ್ಯಕ್ರಮ ಅದರೊಟ್ಟಿಗೆ ಅವರಿಗೆ ಊಟೋಪಹಾರದ ತೊಂದರೆ ಇದ್ದರೆ ಅಲ್ಲಿಂದ ಪೌಷ್ಟಿಕ ಪೌಷ್ಟಿಕಾಹಾರವನ್ನು ಪ್ರತಿದಿನ ಕಳಿಸ್ಕೊಡ್ತಕ್ಕಂಥದ್ದು ಜೊತೆಗೆ ಅವರಿಗೆ ವಾತ್ಸಲ್ಯ ಕಿಟ್ಗಳನ್ನು ಕೊಟ್ಟು ಅವರಿಗೆ ಬಟ್ಟೆ ಬರೆ ಹಾಸಿಗೆ ಹೊದಿಕೆಗಳನ್ನು ಅಡುಗೆ ಪಾತ್ರೆಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಈ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ ಇನ್ನೊಂದು ಜನಮಂಗಳ ಕಾರ್ಯಕ್ರಮ ಅಂತ ಜನಮಂಗಳ ಅಂದರೆ ನಿಮಗೆಲ್ಲ ಗೊತ್ತಿದೆ ಎಷ್ಟೋ ಜನ ಬಡವರಿಗೆ ಏನೋ ಅಪಘಾತ ಆದವಾಗ ಯಾವುದೇ ಸನ್ನಿವೇಶಗಳಲ್ಲಿ ಕೆಲವೊಂದು ಪರಿಕರಗಳು ಬೇಕಾಗತ್ತೆ ಏನು ವಾಟರ್ ಬೆಡ್ಡು ವಾಕರು ವೀಲ್ಚೇರು ವಾಕಿಂಗ್ ಸ್ಟಿಕ್ಕು ಯು ಶೇಪ್ ವಾಕರ್ಸು ಈ ಥರದ ವಸ್ತುಗಳನ್ನು ಖರೀದಿ ಮಾಡಲಿಕ್ಕಾಗಲ್ಲ ಎಷ್ಟೋ ಬಡವರು ಹಾಸಿಗೆಯಲ್ಲಿ ಮಲಿದವಾಗ ಅದು ಬೆನ್ನಲ್ಲಿ ಹುಣ್ಣು ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ ಈ ಸನ್ನಿವೇಶಕ್ಕೆ ವಾಟರ್ ಬೆಡ್ನಂಥ ಪರಿಕರಗಳನ್ನು ಈ ನಾನು ಈಗಾಗಲೇ ಉಲ್ಲೇಖ ಮಾಡಿದಂಥ ಎಲ್ಲ ಪರಿಕರಗಳನ್ನು ಉಚಿತವಾಗಿ ಅವರಿಗೆ ಒದಗಿಸ್ತಕ್ಕಂಥ ಕಾರ್ಯಕ್ರಮ ಜನಮಂಗಳ ಕಾರ್ಯಕ್ರಮ ಇನ್ನು ಕ್ರಿಟಿಕಲ್ ಇಲ್ನೆಸ್ ಫಂಡ್ ಅಂತ ಇನ್ನು ಮಾರ ಮಾರಣಾಂತಿಕವಾಗಿರ್ತಕ್ಕಂಥ ಖಾಯಿಲೆಗಳು ಬಂದಾಗ ಅವರಿಗೆ ಕ್ರಿಟಿಕಲ್ ಇಲ್ನೆಸ್ ಫಂಡ್ ಈ ಇದರಲ್ಲಿ ಅವರಿಗೆ ಧನ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಈ ಸಂಸ್ಥೆಯಲ್ಲಿ ಇವತ್ತು ಅತ್ಯಂತ ಅಚ್ಚುಕಟ್ಟಾಗಿ ನಡೀತಾ ಇದೆ ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಅಂತ ಕೇಳಿದ್ರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದ್ದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಮುದಾಯ ಅಭಿವೃದ್ಧಿ ವಿಭಾಗದ ಮೂಲಕ ಶಿಕ್ಷಕರನ್ನು ಒದಗಣೆ ಮಾಡಿ ಅವರಿಗೆ ಕೊಡ್ತಕ್ಕಂಥ ಗೌರವಧನವನ್ನು ನೇರವಾಗಿ ಧರ್ಮಸ್ಥಳದಿಂದ ಆ ಏನು ಶಿಕ್ಷಕರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಈ ಜ್ಞಾನದೀಪ ಕಾರ್ಯಕ್ರಮ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಡಿತೈತೆ ನಮ್ಮ ಜಿಲ್ಲೆಯಲ್ಲಿ ಸುಮಾರೊಂದು ಮೂವತ್ತೈದು ಶಾಲೆಗಳಿಗೆ ನಾವು ಈ ಶಿಕ್ಷಕರನ್ನು ಕೊಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ನಾವು ಮಾಡಿದ್ದೇವೆ ಈ ಸಂಸ್ಥೆ ಮೂಲಕ ಇನ್ನು ಸುಜ್ಞಾನ ನಿಧಿ ಶಿಷ್ಯ ವೇತನ ಅಂತ ಕಾರ್ಯಕ್ರಮ ಇದೇನಪ್ಪ ಅಂದರೆ ಇವತ್ತು ಬಡ ಮಕ್ಕಳಿಗೆ ಓದಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಅಂದರೆ ಈ ಬಡ ಮಕ್ಕಳಿಗೆ ಈ ಏನು ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಈ ಸ್ಕಾಲರ್ಶಿಪ್ಪನ್ನು ಅಥವಾ ಶಿಷ್ಯ ವೇತನವನ್ನು ಅವರ ಖಾತೆಗೆ ಜಮೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲಿವರೆಗೂ ಅವರ ಎಜುಕೇಶನ್ ಆ ಕೋರ್ಸ್ ನಡೆಯುತ್ತಾ ಆ ಕೊನೆಯ ವರ್ಷದವರೆಗೆ ಅವರಿಗೆ ಈ ಸ್ಕಾಲರ್ಶಿಪ್ಪನ್ನು ಅವರ ಖಾತೆಗೆ ಹಾಕ್ತಕ್ಕಂಥ ಕೆಲಸ ಇವತ್ತು ಈ ಸಂಸ್ಥೆಯಲ್ಲಿ ಇದೆ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಆರುನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ಇದರ ಪ್ರಯೋಜನ ಸಿಕ್ಕಿದೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ ಇನ್ನು ಸರ್ಕಾರಿ ಶಾಲೆಗಳಲ್ಲಿ ಡೆಸ್ಕ್ ಬೆಂಚ್ ಕೊಡ್ತಕ್ಕಂಥ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ ಇವತ್ತು ಪ್ರೈವೇಟ್ ಶಾಲೆಗಳಲ್ಲಿ ಭಾಳ ಹೈಟೆಕ್ ವ್ಯವಸ್ಥೆ ಇರುತ್ತೆ ಆದರೆ ಸರ್ಕಾರಿ ಶಾಲೆಗಳು ಕೆಲವೊಂದು ಬೇರೆ ಬೇರೆ ಕಾರಣಗಳಿಂದ ಕೊರತೆ ಇರುತ್ತೆ ಇಂಥ ಶಾಲೆಗಳನ್ನು ಗುರುತಿಸಿ ಅವರಿಗೆ ಬೆಂಚ್ ಡೇಸ್ ಕಾರ್ಯಕ್ರಮ ಕೂಡ ನಮ್ಮ ಈ ಸಂಸ್ಥೆ ಮೂಲಕ ಇವತ್ತು ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ ಇನ್ನು ಶುದ್ಧ ಗಂಗಾ ಘಟಕಗಳು ಅಂತ ಅಂದರೆ ಈ ಕುಡಿಯುವ ನೀರಿನಲ್ಲಿ ಫ್ಲೋರೈಡ್ ಇದ್ದರೆ ಅದು ಕುಡಿಲಿಕ್ಕೆ ಯೋಗ್ಯ ಆಗಲ್ಲ ಅದಕ್ಕಾಗಿ ಅದನ್ನು ಶುದ್ಧೀಕರಿಸಿಕೊಡ್ಬೇಕನ್ನೋ ಉದ್ದೇಶಕ್ಕೆ ಉಜ್ಜರ ಕಲ್ಪನೆಯಂತೆ ಶುದ್ಧಗಂಗಾ ಘಟಕಗಳನ್ನ ಮಾಡಿ ಒಂದು ಇಪ್ಪತ್ತು ಲೀಟ್ರ್ ನೀರನ್ನು ಕೇವಲ ಮೂರು ರೂಪಾಯಿ ದರದಲ್ಲಿ ಒಂದು ಕ್ಯಾನಿಗೆ ಮೂರು ರೂಪಾಯಿ ದರದಲ್ಲಿ ಶುದ್ಧ ನೀರು ಬಿಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮ ಈ ಜಿಲ್ಲೆಯಲ್ಲಿ ಈ ಭಾಗದಲ್ಲಿ ಇವತ್ತು ನಡೀತಾ ಇದೆ ಸುಮಾರು ಎಂಟು ಘಟಕಗಳನ್ನು ಈಗಾಗಲೇ ನಾವು ಇಲ್ಲಿ ಆರಂಭ ಮಾಡಿದ್ದೇವೆ ನೆಕ್ಸ್ಟ್ ನಮ್ಮೂರು ನಮ್ಮ ಕೆರೆ ಅಂತಕ್ಕಂಥ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ ಇವತ್ತು ಊರಿನ ಜಲಪಾತ್ರಗಳು ತುಂಬಿರಬೇಕು ಕೆರೆ ತುಂಬಿದರೆ ಊರು ಸಮೃದ್ಧವಾಗಿರುತ್ತೆ ಆದರೆ ಕೆರೆಗಳು ಹೂಳು ತುಂಬ್ಕೊಂಡು ಬಿಟ್ಟುಬಿಡ್ತವೆ ಹಾಗೆ ಅಂತಹ ಕೆರೆಗಳನ್ನು ಗುರುತಿಸಿ ಧರ್ಮಸ್ಥಳದಿಂದಲೇ ಆ ಹೂಳನ್ನು ತೆಕ್ಷಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಅಂತ ಒಂದು ಹೆಸರಿನ ಮೂಲಕ ಆ ಕೆರೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸ ಕೂಡ ಈ ಸಂಸ್ಥೆಯಿಂದ ಈ ಕಾರ್ಯಕ್ರಮದ ಮೂಲಕ ಇವತ್ತು ಆಗ್ತಾ ಇದೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಮೂವತ್ತೆಂಟು ಕೆರೆಗಳನ್ನು ಈಗಾಗಲೇ ನಾವು ಹೋಳುತ್ತಿದ್ದು ಸುಮಾರು ಮೂರು ಕೋಟಿಗೆ ಮೆಕ್ಕಿದ ಸಹಾಯಧನವನ್ನು ಈ ಇದಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ಮಾಡಿಬಿಟ್ಟಿರ್ತಕ್ಕಂಥದ್ದು ನಮ್ಮ ಈ ಭಾಗದ ಜನರ ಹೆಮ್ಮೆ ಅಂತ ಹೇಳಿ ಸಂತೋಷ ಆಗುತ್ತೆ ಇನ್ನೊಂದು ಪೂಜ್ಯರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಲ್ಪನೆ ಇದೆ ಭೂಮಿ ತಾಯಿಯನ್ನು ರಕ್ಷಿಸೋಣ ಮುಂದಿನ ಪೀಳಿಗೆಗೆ ವರ್ಗಾಯಿಸೋಣ ಅಂತ ಅಂದರೆ ಈ ಭೂತಾಯಿ ರಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಹೊಣೆ ಹೊಣೆ ಆಗಬೇಕು ಪ್ರತಿಯೊಬ್ಬ ವ್ಯಕ್ತಿಯ ಅದು ಆದ್ಯ ಕರ್ತವ್ಯ ಆಗಬೇಕು ಅನ್ನೋ ಉದ್ದೇಶಕ್ಕೆ ಈ ಭೂಮಿ ರಕ್ಷಣೆ ಪೂರಕವಾಗಿ ಹಲವಾರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ವಿಶೇಷವಾಗಿ ಗಿಡನಾಟಿ ಮಾಡ್ತಕ್ಕಂಥದ್ದು ಕೆರೆ ಗಿಡ ಗಿಡನಾಟಿ ಮಾಡ್ತಕ್ಕಂಥದ್ದು ಕಾಡಲ್ಲಿ ಹಣ್ಣಿನ ಗಿಡವನ್ನು ನಾಟಿ ಮಾಡಿ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಮಾಡುವಂಥದ್ದು ಕಾಡಿನಲ್ಲಿ ನೀರು ನಿಲ್ಲಿ ಬೇಕಾಗಿರ್ತಕ್ಕಂಥ ಸಣ್ಣ ಸಣ್ಣ ಕೆರೆಗಳನ್ನು ಮಾಡ್ತಕ್ಕಂಥ ಕೆಲಸನು ಕೂಡ ಇವತ್ತು ಈ ಸಾಮಾಜಿಕ ಅರಣ್ಯೀಕರಣ ಮಾಡ್ತಕ್ಕಂಥ ಕೆಲಸ ಕೂಡ ಸಂಸ್ಥೆಯಲ್ಲಿ ನಡೀತಾ ಇದೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮೂವತ್ತು ಸಾವಿರ ಗಿಡಗಳನ್ನು ಈ ವರ್ಷ ನಾವು ನಾಟಿ ಮಾಡಿದ್ದೇವೆ ನೆಕ್ಸ್ಟು ದೇವಸ್ಥಾನ ಜೀರ್ಣೋದ್ಧಾರ ನಿಮಗೆಲ್ಲ ಗೊತ್ತಿದೆ ಒಂದು ಶ್ರದ್ಧಾ ಕೇಂದ್ರ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಚ್ಚುಕಟ್ಟಾಗಿದ್ದಾಗ ಮಾತ್ರ ಅಲ್ಲಿ ಭಕ್ತಿ ಬರಲಿಕ್ಕೆ ಸಾಧ್ಯ ಅದಕ್ಕಾಗಿ ದೇವಸ್ಥಾನ ಕಟ್ಟಡಕ್ಕೆ ಕೂಡ ಇವತ್ತು ಈ ಜಿಲ್ಲೆಯಲ್ಲಿ ಏನು ನಮ್ಮ ಕ್ಷೇತ್ರದಿಂದ ಸಹಾಯಧನ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ ಸುಮಾರು ಈವರೆಗೆ ಮುನ್ನೂರ ದೇವಸ್ಥಾನಗಳಿಗೆ ಸಹಾಯಧನವನ್ನು ಪೂಜ್ಯರು ಮಂಜೂರು ಮಾಡಿದ್ದಾರೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ ಇನ್ನು ಶ್ರದ್ಧಾ ಕೇಂದ್ರ ಸ್ವಚ್ಛತೆ ಇವತ್ತು ಕೇವಲ ದೇವಸ್ಥಾನ ಅಲ್ಲ ಮಠ ಮಂದಿರ ದೇವಸ್ಥಾನ ದರ್ಗಾ ಎಲ್ಲದನ್ನು ಕೂಡ ನಾವು ನಾವು ಸುಮಾರು ವರ್ಷದಲ್ಲಿ ಎರಡು ಬಾರಿ ಶ್ರಾವಣ ಮಾಸದ ಆರಂಭದಲ್ಲಿ ಜೊತೆಗೆ ನಮ್ಮ ಏನು ಮಕರ ಸಂಕ್ರಾಂತಿಯ ಮುನ್ನ ನಾವು ಅದನ್ನು ಸ್ವಚ್ಛ ಮಾಡಿ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಸುಮಾರು ಒಂದು ಎರಡು ಸಾವಿರದ ಮುನ್ನೂರ ಎಪ್ಪತ್ತು ಶ್ರದ್ಧಾ ಕೇಂದ್ರಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ನಾವು ಈ ಮಾಡಿದ್ದೇವೆ ಅಂತ ಹೇಳಿ ಸಂತೋಷ ಆಗುತ್ತೆ ಜನಜಾಗೃತಿ ಕಾರ್ಯಕ್ರಮ ಅಂತ ನಿಮಗೆಲ್ಲ ಗೊತ್ತಿದೆ ಎಷ್ಟೋ ಜನ ಇವತ್ತು ದುಶ್ಚರ ದುರಭ್ಯಾಸಗಳಿಗೆ ಬಲಿಯಾಗಿ ಅವರ ಕುಟುಂಬಗಳು ಬೀದಿ ಬರ್ತಕ್ಕಂಥ ಸನ್ನಿವೇಶ ನಾವು ನೋಡ್ತೇವೆ ಇಂತಹ ಪ್ರದೇಶದಲ್ಲಿ ನಾವೇನು ಮಾಡ್ತೀವಿ ಮದ್ಯವರ್ಜನ ಶಿಬಿರಗಳನ್ನು ಮಾಡಿ ಆ ಕುಟುಂಬದಲ್ಲಿರ್ತಕ್ಕಂಥ ಮದ್ಯ ವ್ಯಸನಿಯನ್ನು ಕುಳಿತ ಬಿಟ್ಟು ಅವರನ್ನು ಸರಿದಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮ ಜಿಲ್ಲೆಯಲ್ಲಿ ಭಾಳ ಯಶಸ್ವಿಯಾಗಿ ನಡೀತಾ ಇದೆ ಭಾಳ ಸಂತೋಷ ಆಗೋದಿಲ್ಲ ಅಂದರೆ ಸುಮಾರೊಂದು ಏಳು ಶಿಬಿರಗಳನ್ನು ನಾವು ನಡೆಸಿದ್ದೇವೆ ಐದುನೂರ ಅರವತ್ತೇಳು ವ್ಯಸನಗಳು ಇವತ್ತು ಮಧ್ಯಮುಕ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ ನೈಟ್ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಅಂತ ಅವಾಗ ಮಧ್ಯವರ್ಧಿ ಶಿಬಿರನ ಅಂತ ಹೇಳಿದೆ ಅದು ಕುಡಿತಕ್ಕೆ ಬಿದ್ದವರಿಗೆ ಬಿಡಿಸ್ತಕ್ಕಂಥ ಪ್ರಯತ್ನ ಆದರೆ ಈ ಬಿಡದ ಹಾಗೆ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ ಅದು ಶಾಲಾ ಕಾಲೇಜುಗಳಿಗೆ ಹೋಗಿ ವಿದ್ಯಾರ್ಥಿಗಳಲ್ಲಿ ಈ ಸ್ವಾಸ್ಥ್ಯ ಪ್ರಜ್ಞೆಯನ್ನು ಮೂಡಿಸಿ ದುಶ್ಚಟ ದುರಭ್ಯಾಸ ಬಿಡದಾಗಿ ತಡಿತಕ್ಕಂಥ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಮಾಡ ನಮ್ಮ ಜಿಲ್ಲೆಯನ್ನು ಮಾಡ್ತೀವಿ ಸುಮಾರು ನಲವತ್ತೇಳು ಶಾಲೆಗಳಲ್ಲಿ ಐದು ಸಾವಿರದ ಒಂದೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯಲ್ಲಿ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೇವೆ ಅಂತೇಳಿ ಸಂತೋಷ ಆಗುತ್ತೆ ನೆಕ್ಸ್ಟ್ ಸೌರ್ಯ ವಿಪತ್ತು ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ ಇವತ್ತು ಸರ್ಕಾರ ಮಟ್ಟದಲ್ಲಿ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಈ ಸೌರ್ಯ ಮೀನ್ಸ್ ಎನ್ ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ಅಂತಕ್ಕಂಥ ಈ ಆಪತ್ಕಾಲಿಕ ಆಪತ್ತು ಬಂದವರು ಇದ್ದಾರೆ ಭಾಳ ಒಳ್ಳೆಯ ರೀತಿ ಸಹಾಯ ಮಾಡ್ತಾರೆ ಅವರೊಟ್ಟಿ ಕೈ ಜೋಡಿಸಲಿಕ್ಕೆ ಧರ್ಮಸ್ಥಳದಲ್ಲೂ ಕೂಡ ಸೌರ್ಯ ವಿಪತ್ತು ನಿರ್ವಹಣಾ ಸಮಿತಿಗಳನ್ನು ಮಾಡಿ ಸ್ಥಳೀಯವಾಗಿ ಸಂಘಟನೆ ಮಾಡಿ ಅವರನ್ನು ಸೇವೆಗೆ ತೊಡಗಿಸ್ತಕ್ಕಂಥ ಕೆಲಸ ಇವತ್ತು ಸಂಸ್ಥೆಯಿಂದ ಆಗ್ತಾ ಇದೆ ಇನ್ನು ಕೃಷಿ ಅಭಿವೃದ್ಧಿ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ ಕೃಷಿ ನಾಸ್ತಿ ದುರ್ಭಿಕ್ಷನ್ನು ಅನ್ನೋ ಹಾಗೆ ಇವತ್ತು ಕೃಷಿ ಉಳಿಬೇಕಾಗಿದೆ ನಮ್ಮ ನಾಡಿನಲ್ಲಿ ಕೃಷಿ ಉಳಿಸಲಿಕ್ಕಾಗಿ ಪೂಜೆ ಬಹಳ ಪ್ರಯತ್ನ ಮಾಡ್ತಿದ್ದಾರೆ ನಮ್ಮ ಭಾಗದಲ್ಲಿ ಪ್ರಗತಿ ಬಂಧು ತಂಡ ಅಂತ ಮಾಡ್ತಾರೆ ರೈತರ ಸಂಘಟನೆಯನ್ನು ಮಾಡಿ ರೈತರು ವಾರಕ್ಕೊಮ್ಮೆ ಲೇಬರ್ ಶೇರಿಂಗ್ ಅಂದರೆ ಶ್ರಮಯೋಗ ಮಾಡಿ ಮುಯ್ಯಾಳು ಪದ್ಧತಿಯಲ್ಲಿ ಅಂದರೆ ಕೂಲಿ ಸಮಸ್ಯೆಯನ್ನು ದೂರ ಮಾಡೋರೊಟ್ಟಿಗೆ ಕೃಷಿಯನ್ನು ಉಡಿಸ್ತಕ್ಕಂಥ ಪ್ರಯತ್ನ ಜೊತೆಗೆ ಈ ಭಾಗದಲ್ಲಿ ಕೂಡ ನಾವು ಕೃಷಿ ವಿಸ್ತರಣಾ ಕಾರ್ಯಕ್ರಮಗಳನ್ನು ಕೃಷಿ ಅಧ್ಯಯನ ಪ್ರವಾಸಗಳನ್ನು ನಾವು ಮಾಡಿ ಏನು ಮಾಡ್ತಾ ಇದ್ದೇವೆ ಕೃಷಿಯನ್ನು ಉಳಿಸಲಿಕ್ಕೆ ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೇವೆ ಜೊತೆಗೆ ಹೈನುಗಾರಿಕೆ ಅಂತ ನಿಮ್ಗೆ ಗೊತ್ತಿದೆ ಒಂದು ದಿನದಲ್ಲಿ ಒಬ್ಬ ವ್ಯಕ್ತಿಗೆ ಎರಡು ಬಾರಿ ಆದಾಯ ಕೊಡ್ತಕ್ಕಂಥ ಏಕೈಕ ಉದ್ಯೋಗ ಇದ್ದರೆ ಅದು ಸಾಮಾನ್ಯರು ಮಾಡ್ತಕ್ಕಂಥ ಉದ್ಯೋಗ ಹೈನುಗಾರಿಕೆ ಅದಕ್ಕಾಗಿ ಈ ಹೈನುಗಾರಿಕೆ ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟು ಹೈನುಗಾರ ತರಬೇತಿಗಳನ್ನು ಮಾಡ್ತಕ್ಕಂಥದ್ದು ನಿಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಸಂಸದ ನಿಧಿಯಲ್ಲಿ ಪೂಜ್ಯರು ಇವತ್ತು ಹೈನುಗಾರಿಕೆ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ ಅದು ದೊಡ್ಡ ವಿಷಯ ನಿಮಗೆಲ್ಲ ಆಗಲಿ ಗೊತ್ತಿರ್ತಕ್ಕಂಥ ವಿಚಾರ ಅದಕ್ಕಾಗಿ ಹೈನುಗಾರಿಕೆಗೆ ವಿಶೇಷ ಒತ್ತು ಕೊಡ್ತಕ್ಕಂಥ ಕೆಲಸನ ಪೂಜ್ಯರು ಮಾಡಿದ್ದಾರೆ ಇನ್ನು ಉದ್ಯೋಗ ನಿಮಗೆಲ್ಲ ಗೊತ್ತಿದೆ ಸೋ ಉದ್ಯೋಗ ಬೇಕಿವತ್ತು ಸಣ್ಣ ಸಣ್ಣ ಸೌದ್ಯೋಗ ಮಾಡಿ ಅವಕಾಶ ಇರುತ್ತೆ ಅದಕ್ಕಾಗಿ ಸೋ ವಿಶೇಷ ಪರಿಣಾಮ ಕೊಡ್ತಕ್ಕಂಥ ಕೆಲಸ ಸಂಸ್ಥೆ ಇವತ್ತು ಇದೆ ಇನ್ನು ಮೂಲ ಸೌಕರ್ಯಕ್ಕೂ ಬೇಕಾಗುತ್ತೆ ಮೂಲ ಸೌಕರ್ಯಕ್ಕೆ ಕೂಡ ಸಹಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ಸಂಸ್ಥೆ ಮಾಡ್ತಿದೆ ಶಿಕ್ಷಣಕ್ಕೆ ವಿಶೇಷವಾಗಿರ್ತಕ್ಕಂಥ ಒತ್ತು ಕಾರಣ ಕೊಡ್ತಕ್ಕಂಥ ಕೆಲಸ ನಮ್ಮ ಸಂಸ್ಥೆಯಿಂದ ಇದೆ ಅಂತ ಹೇಳಿ ಸಂತೋಷ ಆಗುತ್ತೆ ಸುಮಾರು ಒಂದು ಒಂದು ಸಾವಿರದ ಕುಟುಂಬಗಳಿಗೆ ಈ ಶಿಕ್ಷಣಕ್ಕಾಗಿ ಸಹಾಯ ಸಹಕಾರ ಮಾಡ್ತಕ್ಕಂಥ ಕೆಲಸ ಇವತ್ತು ಸಂಸ್ಥೆಯಿಂದ ಆಗಿದೆ ಇನ್ನು ಸಹಾಯ ಸಂಘ ಚಳುವಳಿ ಸಂಘಟನೆ ಇದ್ದರೆ ನಮ್ಮಲ್ಲಿ ಶಿಸ್ತು ಬರುತ್ತೆ ವ್ಯವಹಾರದಲ್ಲಿ ಶಿಸ್ತು ಬರುತ್ತೆ ಆ ಉದ್ದೇಶಕ್ಕೆ ನಮ್ಮಲ್ಲಿ ಸಂಸ್ಥೆಯಲ್ಲಿ ಸಂಘಗಳನ್ನು ಸೊಸಾಯಿ ಸಂಘಗಳನ್ನು ರಚನೆ ಮಾಡಿ ಅವರಿಗೆ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ವ್ಯವಹಾರವನ್ನು ಕಳ್ಸಿ ಅವರಿಗೆ ಬ್ಯಾಂಕಿನ ಆರ್ಥಿಕವನ್ನು ನೆರಕೊಡ್ತ ನೆರವು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆ ಮಾಡ್ತಾ ಇದೆ ನೆಕ್ಸ್ಟ್ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಅಂತ ಇವತ್ತು ನಿಮ್ಗೆ ಗೊತ್ತಿದೆ ಮಹಿಳೆ ಸಬಳ್ಳ ಆದರೆ ಇವತ್ತು ಇಡೀ ಮನೆಯನ್ನು ಅವಳು ಸಬಲ ಮಾಡ್ತಾಳೆ ಅದಕ್ಕಾಗಿ ಮಹಿಳೆಯನ್ನು ಸ್ಟೆಂತ ಮಾಡಲಿಕ್ಕೆ ಜ್ಞಾನ ವಿಕಾಶ ಅನ್ನೋ ಕಾರ್ಯಕ್ರಮ ಮೂಲಕ ಮಹಿಳಾ ಸಬಲೀಕರಣದ ಧ್ವನಿಯಾಗಿ ಹೇಮಾವತಿ ಅಮ್ಮನವ್ರು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದು ಬಹಳ ದೊಡ್ಡ ಅದೊಂದು ಚಳುವಳಿಯಾಗಿ ಇವತ್ತು ರಾಜ್ಯದಲ್ಲಿ ಇದು ಮೂಡಿ ಬರ್ತಾ ಇದೆ ಇನ್ನು ಮುಖ್ಯವಾಗಿ ಬ್ಯಾಂಕಿನ ಆರ್ಥಿಕ ನೆರವು ಬಹಳ ಜನರಿಗೆ ಗೊಂದಲ ಇರತಕ್ಕಂಥದ್ದು ಧರ್ಮಸ್ಥಳ ಸಾಲ ಕೊಡುತ್ತ ಅಂತ ಧರ್ಮಸ್ಥಳ ಸಾಲ ಕೊಡಲ್ಲ ಧರ್ಮಸ್ಥಳ ಏನು ಮಾಡುತ್ತೆ ಅಂದರೆ ಬ್ಯಾಂಕಿನ ಆರ್ಥಿಕ ನೆರವನ್ನು ನೇರವಾಗಿ ಸಂಘಗಳಿಗೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಇದೆ ಬಿ ಸಿ ಬಿ ಎಫ್ ಆಗಿ ಏನು ಆರ್ ಬಿ ಐನ ಮಾರ್ಗದರ್ಶಿ ಸೂತ್ರದ ಮೂಲಕ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಸಂಸ್ಥೆ ಮಾಡ್ತಾ ಇದೆ ಇವತ್ತು ಬಾ ಇಲ್ಲಿ ಎಷ್ಟು ಬಡ್ಡಿ ಬೀಳುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆ ಬೀಳುತ್ತೆ ಒಂದು ಲಕ್ಷ ರೂಪಾಯಿಗೆ ಒಂದು ವರ್ಷಕ್ಕೆ ಏಳು ಸಾವಿರ ರೂಪಾಯಿ ಮಾತ್ರ ಬಡ್ಡಿ ಬೀಳುತ್ತೆ ಏಳು ಸಾವಿರ ರೂಪಾಯಿ ಅಂದರೆ ಹತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ತಗೊಂಡ್ರೆ ಕೇವಲ ಏಳ್ನೂರು ರೂಪಾಯಿ ಮಾತ್ರ ಬಡ್ಡಿ ಬೀಳುತ್ತೆ ಇಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಅವ್ರಿಗೆ ಸಾಲ ಸೌಲಭ್ಯ ಸಿಗುತ್ತೆ ಇದು ಬ್ಯಾಂಕ್ ಎಷ್ಟು ಚಾರ್ಜ್ ಮಾಡುತ್ತೆ ಅಂದರೆ ಹದಿನಾಲ್ಕು ಪರ್ಸೆಂಟ್ ರಿಡ್ಯೂಸಿಂಗ್ ಅಂದರೆ ಕಡಿತ ಬಡ್ಡಿ ದರದಲ್ಲಿ ಮಾಡುತ್ತೆ ಹದಿನಾಲ್ಕು ಪರ್ಸೆಂಟ್ ಅಂದರೆ ಹದಿನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಬೀಳಲ್ಲ ಒಂದು ವರ್ಷಕ್ಕೆ ಮತ್ತೊಮ್ಮೆ ಹೇಳ್ತೀನಿ ಒಂದು ಲಕ್ಷ ರೂಪಾಯಿಗೆ ಕೇವಲ ಏಳು ಸಾವಿರ ರೂಪಾಯಿ ಬಡ್ಡಿ ಇರೋ ರೀತಿಯಲ್ಲಿ ಇದು ಬ್ಯಾಂಕಿನ ಅದು ರಾಷ್ಟ್ರೀಕೃತ ಬ್ಯಾಂಕಿನ ಆರ್ಥಿಕ ನೆರವನ್ನು ಸಂಸ್ಥೆಯವತ್ತು ಒದಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ಮಾಡ್ತಾ ಇದೆ ಇನ್ನು ಸಿಡ್ಬಿ ಪ್ರಯಾಸ್ ಯೋಜನೆ ಮೂಲಕ ಸ್ವಉದ್ಯೋಗಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆ ಇಲ್ಲಿ ಮಾಡ್ತಾಯಿದೆ ಜೊತೆಗೆ ಈ ಸಂಘಗಳಿಂದ ವ್ಯವಹಾರವನ್ನು ಮಾಡ್ತಾವ ಎಲ್ಲ ವ್ಯವಹಾರಕ್ಕೆ ಪ್ರತಿ ತಿಂಗಳು ಒಂದು ಮಾಸಿಕ ವರದಿಯನ್ನು ಕೊಡೋದಲ್ಲದೆ ಅವರ ವ್ಯವಹಾರಕ್ಕೆ ಬೇಕಾಗಿರತಕ್ಕಂಥ ಮರುಪಾವಚೀಟಿಯನ್ನು ಕೊಡೋದಲ್ಲದೆ ಜೊತೆಗೆ ಪ್ರತಿ ವರ್ಷ ಅವರ ಆಡಿಟನ್ನು ಉಚಿತವಾಗಿ ಮಾಡಿಕೊಟ್ಟು ಲೆಕ್ಕಪತ್ರದ ತಪಾಸಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ದೃಢೀಕರಣ ಮಾಡಿಕೊಡ್ತಂಥ ಕೆಲಸ ಕೂಡ ಇವರು ಸಂಸ್ಥೆ ಮಾಡ್ತಾ ಇದೆ ನೆಕ್ಸ್ಟು ವಿಮಾ ಕಾರ್ಯಕ್ರಮಗಳ ಮೂಲಕ ಅವರಿಗೆ ವಿಮಾ ಭದ್ರತೆ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಇನ್ನೊಂದು ಭಾಳ ವಿಶೇಷ ಅಂದರೆ ಏನು ಅವರು ಸಾಲ ತಗೊಂಡಿರ್ತಾರೆ ಸಂಘದಲ್ಲಿ ಆಕಸ್ಮಿಕ ಮರಣ ಹೊಂದಿದರೆ ಅವರಿಗೆ ಹೊರೆಯಾಗಿಬಿಡುತ್ತೆ ಅದಕ್ಕಾಗಿ ಏನು ಮಾಡ್ತೀವಿ ಅಂದರೆ ಅದಕ್ಕೊಂದು ಪ್ರಗತಿ ರಕ್ಷಾ ಕವಚ ಅಂತಕ್ಕಂಥ ಅಥವಾ ಸಾಲದ ವಿಮೆ ಅಂತಕ್ಕಂಥ ಒಂದು ವಿಮೆಯನ್ನು ಮಾಡಿ ಆಕಸ್ಮಿಕ ಮರಣ ಹೊಂದಿದ ಸದಸ್ಯರು ಅವರಿಗೆ ವಿಮಾ ರಕ್ಷಣೆಯನ್ನು ಕೊಟ್ಟು ಆ ಸಾಲಲ್ಲಿ ಮನ್ನಾ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರ ಹೊರೆಯನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸನ ಕೂಡ ಇವತ್ತು ಸಂಸ್ಥೆ ಬೇರೆ ಬೇರೆ ಇನ್ಶೂರೆನ್ಸ್ ಕಂಪ್ನಿಗಳ ಒಟ್ಟಿಗೆ ಒಡನಾಡಿಯಾಗಿ ಕೆಲಸ ಮಾಡ್ತಾ ಇದೆ ನೆಕ್ಸ್ಟು ಪ್ರಗತಿ ನಮ್ಮ ಸಿ ಎಸ್ ಸಿ ಕಾರ್ಯಕ್ರಮ ಅಂತ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಸಿ ಎಸ್ ಸಿಗಳು ಬೇಕಾದಷ್ಟು ಸಿಗತ್ತೆ ಆದರೆ ನಮ್ಮಲ್ಲಿ ಏನು ವಿಶೇಷತೆ ಇದೆ ಅಂದರೆ ಈ ಕೇಂದ್ರ ಸರ್ಕಾರ ಅದಕ್ಕೆ ಫೀಸ್ ನಿಗದಿ ಮಾಡಿದೆ ಉದಾಹರಣೆಗೆ ಒಂದು ಪಾನ್ ಕಾರ್ಡ್ ಮಾಡಲಿಕ್ಕೆ ಒಂದು ನೂರ ಏಳು ರೂಪಾಯಿ ಸರ್ಕಾರ ನಿಗದಿ ಮಾಡಿದೆ ಕೇವಲ ಒಂದು ನೂರ ಏಳು ರೂಪಾಯಿ ಇಲ್ಲಿ ಅವರಿಗೆ ನಾವು ಪಾನ್ ಕಾರ್ಡನ್ನು ಮಾಡಿಕೊಡ್ತೀವಿ ಈ ಶ್ರಮ್ ಮಾಡಿಕೊಡು ಕಾರ್ಡ್ ಮಾಡಿಕೊಡ್ಬೇಕು ಈ ಸ್ಟ್ರಾಮ್ ಕಾರ್ಡಿಗೆ ನಾವು ಯಾವುದೇ ಚಾರ್ಜ್ ಮಾಡಲ್ಲ ಉಚಿತವಾಗಿ ಈ ಶ್ರಮ್ ಕಾರ್ಡನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ ಇವತ್ತು ಆಯುಷ್ಮಾನ್ ಕಾರ್ಡ್ ಮಾಡ್ತಕ್ಕಂಥದ್ದು ಕೂಡ ನಾವು ಉಚಿತವಾಗಿ ಮಾಡ್ತೀವಿ ಹೀಗೆ ಸರ್ಕಾರದಲ್ಲಿ ಏನಿದೆ ಅದೇ ಏನು ನಿರ್ದೇಶನದನ್ವಯ ಇವತ್ತು ಸೇವೆ ಮಾಡ್ತಕ್ಕಂಥ ಕೆಲಸ ಒಂದು ಸಂಸ್ಥೆ ಮಾಡ್ತಾ ಇದೆ ಒಟ್ಟಾರೆಯಾಗಿ ಏನಾಗಿದೆ ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಎಂಟು ವರ್ಷಗಳಿಂದ ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದು ಇಲ್ಲಿ ಬಹಳಷ್ಟು ಒಂದು ರೈತರ ಬಡವರ ಮಹಿಳೆಯರ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದೆ ಅದಕ್ಕಾಗಿ ಇವತ್ತು ತಮ್ಮ ವಾಹಿನಿಯವರು ಈ ಬಗ್ಗೆ ಸಂದರ್ಶನ ಮಾಡೋದಕ್ಕೆ ಅಥವಾ ಈ ಮಾಹಿತಿ ತಗೊಂಡಿದ್ದಕ್ಕೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಸಿಬ್ಬಂದಿಗಳ ಪರವಾಗಿ ಅತ್ಯಂತ ಗೌರವದ ಧನ್ಯವಾದಗಳನ್ನು ಕೂಡ ನಿಮ್ಮ ವಾಹಿನಿಗೆ ಬಯಸ್ತಾ ಇದ್ದೇನೆ